ನನ್ನೆಲ್ಲ ಪ್ರಿಯ aasare ಟಿ ವಿಯ ವೀಕ್ಷಕರಿಗೆ ಕರ್ತನಾಗಿರೋ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಗಳು. ನೀವೆಲ್ಲರೂ ದೇವರ ಕೃಪೆಯಿಂದ ಕ್ಷೇಮವಾಗಿಯೂ ಆರೋಗ್ಯವಾಗಿದ್ದೀರೆಂಬುದಾಗಿ ತಿಳಿದು ನಿಮ್ಮನ್ನು ನೋಡಿ ಅತ್ಯಂತ ಸಂತೋಷವುಳ್ಳವನಾಗಿದ್ದೇನೆ. ಕಳೆದ ರಾತ್ರಿ ನಾವು ದೇವರ ಕೈಯೊಳಗೆ ಸುಖಕರವಾಗಿ ಮಲಗಿ ನಿದ್ದೆ ಮಾಡಿದೆವು. ಮತ್ತೊಂದು ದಿವಸ ದೇವರು ನಮಗೆ ಕೊಟ್ಟದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನಮ್ಮನ್ನು ಕರ್ತನ ಕರಳಿ ತಗ್ಗಿಸಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸ್ವಾಮಿ, ನಿನ್ನ ಆಲೋಚನೆ, ನಿನ್ನ ಮಾರ್ಗ ನಮಗೆ ತಿಳಿಯಪಡಿಸೆಂಬುದಾಗಿ ಪ್ರಾರ್ಥನೆ ಮೂಲಕವಾಗಿ ನಾವು ಈ ದಿನವನ್ನು ಪ್ರಾರಂಭ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ನನ್ನ ಸ್ವರ್ಗೀಯ ತಂದೆಯೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರವಾಗಲಪ್ಪ. ಅಲ್ಪರು ಅಯೋಗ್ಯರಾಗಿರುವಂಥ ನಾವು, ಈ ಧೂಳಿಗೆ ಸಮಾನರಾಗಿರುವಂಥ ನಾವು ಈ ಮುಂಜಾನೆ ದೇವರೇ ನಿನ್ನ ಸನ್ನಿಧಾನಕ್ಕೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಮುಖ ಪ್ರಸನ್ನತೆ ನಮಗೆ ಆಗಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನಮ್ಮ ಸಂಗಡ ಮಾತನಾಡು ದೇವರೇ, ನಿನ್ನ ವಾಕ್ಯದ ಮೂಲಕವಾಗಿ ಅದರ ಗೂಢಾರ್ಥಗಳು ನಮಗೆ ತಿಳಿಯಪಡಿಸು. ನಾವೆಲ್ಲಿ ತಪ್ಪುತ್ತಾ ಇದ್ದೇವೆ, ನಾವು ಏನನ್ನು ಸರಿಪಡಿಸಿಕೊಳ್ಬೇಕು, ನಿಮ್ಮ ಉದ್ದೇಶಗಳು ನಮ್ಮ ಮೇಲೆ ಏನಾಗಿದೆಯೋ ಅದನ್ನು ತಿಳಿದುಕೊಳ್ಳುವಂತೆ ನಮ್ಮ ಜ್ಞಾನವನ್ನು ತೆರೆ ಸ್ವಾಮಿ. ಕೃಪೆ ತೋರಿಸು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಪ್ರಿಯ ವೀಕ್ಷಕರೇ, ಈ ದಿನ ನಾವು ಧ್ಯಾನಿಸುವಂಥ ವಿಷಯ ಅಥವಾ ಈ ದಿನ ಕರ್ತನು ನಮ್ಮ ಸಂಗಡ ಮಾತನಾಡಲಿಕ್ಕೆ ಬಯಸುವಂಥ ವಿಷಯ, ನಾವು ಕಳೆದ ದಿನದಲ್ಲಿ ಧ್ಯಾನ ಮಾಡಿ ಬಿಟ್ಟಂಥ ಅಥವಾ ಧ್ಯಾನ ಮಾಡುತ್ತಾ ಬರುತ್ತಿರುವಂಥ ಅದೇ ವಿಷಯವನ್ನು ನಾನು ಅದರ ಮುಂದುವರೆದ ಭಾಗವನ್ನು ಮಾತನಾಡಲಿಕ್ಕೆ ಬಯಸ್ತೇನೆ. ನಾವು ಕಳೆದ ದಿನ ಧ್ಯಾನ ಮಾಡ್ತಾ ಇದ್ವಿ ಇಬ್ರಿಯ ಪತ್ರಿಕೆಯ ಕುರಿತ ಇಬ್ರಿಯ ಪತ್ರಿಕೆಯ ಕುರಿತಾಗಿ ನಾನು ನಿಮ್ಮ ಸಂಗಡ ಮಾತನಾಡ್ತಾ ಇದ್ದೆ. ಇಬ್ರಿಯ ಪತ್ರಿಕೆ ಎನ್ನುವಂಥದ್ದು ಪತ್ರಿಕೆ ಇಬ್ರಿಯ ಭಾಷೆಯನ್ನಾಡುವಂಥ ಕ್ರೈಸ್ತರಿಗೆ ಉದ್ದೇಶಿಸಿ ಬರೆಯಲ್ಪಟ್ಟಂಥ ಪತ್ರಿಕೆಯಾಗಿದೆ. ಇಬ್ರಿಯ ಕ್ರೈಸ್ತರ ಹಿನ್ನೆಲೆ ನಾನು ನಿಮಗೆ ಎರಡು ವಾಕ್ಯಗಳನ್ನು ತೋರಿಸಿ ನಾನು ಹೇಳಿದೆ, ಅವರು ಬಹು ಕಷ್ಟ, ಸಂಕಟ, ವೇದನೆ, ನಷ್ಟಗಳನ್ನು ಹಾದು ಹೋಗುತ್ತಿದ್ದಂಥ ಕ್ರೈಸ್ತರಾಗಿದ್ದರು ಮತ್ತು ಅಲ್ಪಸಂಖ್ಯಾತ ಕ್ರೈಸ್ತರಾಗಿದ್ದರು. ಅವರ ಸ್ಥಿತಿಯನ್ನು ನೋಡಿ ಅವರನ್ನು ಉದ್ದೇಶಿಸಿ ಶ್ರೀ ಪೌಲನು ಬರೆದನೆಂಬುದಾಗಿ ಹೇಳಲಾಗಿರುವಂಥ ಈ ಪತ್ರಿಕೆ ನಮಗೂ ಕೂಡ ಈ ದಿನಗಳಲ್ಲಿ ಬಹಳಷ್ಟು ಅನ್ವಯಿಸುವಂಥದ್ದಾಗಿದೆ. ಈ ಸಂದೇಶವನ್ನು ಕೇಳುತ್ತಿರುವಂಥ ನಮ್ಮಲ್ಲಿ ಅನೇಕರು ನಾವು ಅದೇ ಸ್ಥಿತಿಯಲ್ಲಿ ಹೋಗ್ತಾ ಇದ್ದೇವೆ. ಒಂಟಿತನ, ಕಷ್ಟ, ನಿಂದೆ, ಅವಮಾನ, ನಷ್ಟಗಳು ಇವೆಲ್ಲ ನಾವು ಅನುಭವಿಸ್ತಲೇ ಇದ್ದೇವೆ. ಕೆಲವು ಸಾರಿ ಇತರರಿಂದ, ಇನ್ನೂ ಇನ್ನೂ ಕೆಲವು ಸಾರಿ ಯೇಸು ಕ್ರಿಸ್ತನ ನಿಮಿತ್ತವಾಗಿ.
ಅದು ಹೇಗೆ ಆಗಿರಲಿ, ಒಂದು ವೇಳೆ ನೀನು ಈ ಇಬ್ರಿಯ ಕ್ರೈಸ್ತರ ಸ್ಥಿತಿಯಲ್ಲಿ ನಿನ್ನ ಸ್ಥಿತಿ ಇವತ್ತು ಮುಂಜಾನೆ ಆಗಿದ್ದರೆ, ಈ ದಿನ ನೀನು ಅದೇ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದ್ದರೆ, ನಾವು ಕಳೆದ ದಿವಸ ಧ್ಯಾನ ಮಾಡಿದರೆ ನಿಮಗಿರೋ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ. ನಾನು ಅದರಲ್ಲಿ ನಿಮಗೆ ಒಂದನೇ ವಿಷಯವನ್ನು ಹೇಳಿದೆ, ಯಾವ ವಿಚಾರದಲ್ಲಿ ಧೈರ್ಯ ಇರಬೇಕು ನಮಗೆ? ಪ್ರಾರ್ಥನೆ ಮಾಡುವ ವಿಚಾರ, ಕೃಪಾಸನದಲ್ಲಿ ಕೃಪಾಸನದ ಹತ್ತಿರ ಬರುವುದಕ್ಕೆ ನಮಗೆ ಧೈರ್ಯವಿರಬೇಕೆಂಬುದಾಗಿ ನಾನು ನಿಮಗೆ ಹೇಳ್ತಾ ಇದ್ದೆ. ಪ್ರಿಯ ವೀಕ್ಷಕರೇ, ನಾನು ಆ ಸಂದೇಶವನ್ನು ಮುಗಿಸುವಾಗ ಬಹಳ ಸ್ಪಷ್ಟವಾಗಿ ನಿಮ್ಮ ಬಳಿಯಲ್ಲಿ ಮಾತನಾಡಿದ್ದೇನೆ. ಇವತ್ತಿನ ಸಂದೇಶ ನಾನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಪರಿಶುದ್ಧಾತ್ಮ ದೇವರು ಅದೇ ಆಲೋಚನೆಯನ್ನು ಮತ್ತೊಂದು ಸಾರಿ ನಿಮ್ಮ ಬಳಿ ಹೇಳಕ್ಕೆ ಬಯಸ್ತಾ ಇದ್ದಾನೆ. ನೀನು ಇವತ್ತು ಯಾವ ಸ್ಥಿತಿಯಲ್ಲಿ ಹಾದು ಹೋಗುತ್ತಿದ್ದರೂ ಪ್ರಾರ್ಥನೆಯನ್ನು ಮಾಡುವುದಕ್ಕಿರುವ ಧೈರ್ಯವನ್ನು ಬಿಟ್ಟುಕೊಡಬೇಡ. ಶತ್ರು ಎಷ್ಟು ಪ್ರಭಾವಿಯಾಗಿರಲಿ, ಅವನೆಷ್ಟು ಆ ನಿನ್ನನ್ನು ಬಗ್ಗಿಸುವಷ್ಟು ಮಟ್ಟಿಗೆ ಅವನು ಬಲಿಷ್ಠನಾಗಿರಲಿ, ಅವನನ್ನು ನೋಡಬೇಡ, ಅವನ ಸ್ಥಿತಿಯನ್ನು ನೋಡಬೇಡ, ಅವನೆಂಥವನಾಗಿದ್ದಾನೆಂಬುದಾಗಿ ನೋಡು. ಅವನಕ್ಕಿಂತ ಎತ್ತರವಾಗಿರುವಂಥ ಬಲಿಷ್ಠನಾಗಿರುವ ಯೇಸು ಕ್ರಿಸ್ತನನ್ನು ನೀನು ಕಾಣಬೇಕಷ್ಟೆ. ಆದ್ದರಿಂದ ಶತ್ರುವಿನ ಪವರನ್ನು ಲೆಕ್ಕ ಮಾಡದೆ, ಅವನ ಫೋರ್ಸನ್ನು ಲೆಕ್ಕ ಮಾಡದೆ, ಅದಕ್ಕಿಂತ ದೊಡ್ಡವನಾಗಿರುವಂಥ ಯೇಸು ಕ್ರಿಸ್ತನನ್ನು ದೃಷ್ಟಿಸುವುದಾದರೆ ನಾವು ನಮ್ಮ ಜೀವಿತದ ಯಾತ್ರೆಯಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ನಾನು ಅದರಲ್ಲಿ ಕಂಡಂಥ ವಿಷಯ, ನಾವು ನಾವು ಕಲಿತಂಥ ವಿಷಯ, ಕೃಪಾಸನದ ಹತ್ತಿರಕ್ಕೆ ಬರೋಕ್ಕೆ ನಮಗೆ ಧೈರ್ಯದಿಂದ ಬರ್ರಿ ಎಂಬುದಾಗಿ. ಇವತ್ತಿನ ಧ್ಯಾನದಲ್ಲಿ ನಾನು ಅದನ್ನು ಮುಂದುವರಿಸುತ್ತಾ, ನಾವು ಧೈರ್ಯದಲ್ಲಿರಬೇಕಾಗಿರುವಂಥ ಇನ್ನೊಂದು ಸಂಗತಿ ಯಾವುದಂತ ಹೇಳಿದ್ರೆ, ಅದೇ ಇಬ್ರಿಯ ಪತ್ರಿಕೆ ಹದಿಮೂರನೇ ಅಧ್ಯಾಯ ಅದರ ಐದು ಮತ್ತು ಆರನೇ ವಾಕ್ಯ ನಾನು ನಿಮಗೋಸ್ಕರ ಓದಲು ಬಯಸ್ತೇನೆ. ಇಬ್ರಿಯ ಪತ್ರಿಕೆ ಹದಿಮೂರನೇ ಅಧ್ಯಾಯ ಐದು ಮತ್ತು ಆರು. ಯಾವ ವಿಚಾರದಲ್ಲಿ ನಾವು ಧೈರ್ಯವನ್ನು ಕಂಡುಕೊಳ್ಬೇಕು? ನಿಮಗಿರುವಗಳಲ್ಲಿ ತೃಪ್ತರಾಗಿರಿ, ನಾನು ನಿಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆದು ಬಿಡುವುದಿಲ್ಲ ಎಂದು ದೇವರು ತಾನೇ ಹೇಳಿದ್ದಾನೆ. ಆದುದರಿಂದ ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡಾನು ಎಂದು ನಾವು ಧೈರ್ಯದಿಂದ ಹೇಳಬಲ್ಲೆವು. ಶ್ರೀಮದ್ ಪೌಲನು ಈ ಪತ್ರಿಕೆಯನ್ನು ಬರೆಯುತ್ತಿದ್ದಾನೆಂಬುದಾಗಿ ನಾವು ಹೇಳಿದ್ವಲ್ಲ, ಅದರ ಪೌಲನ ಇಬ್ರಿಯದರಿಗೆ ಅವರಿಗೆ ಹಿತವಚನಗಳನ್ನು, ನುಡಿಮುತ್ತುಗಳನ್ನು ಹೇಳ್ತಾ ಇದ್ದೇನೆ ಹೇಳ್ತಾ ಇದ್ದೇನೆ ಅವರಿಗೆ ತುಂಬ ವಿಷಯಗಳಿದೆ. ದ್ರವ್ಯಶೀಲದವರಾಗಿರಿ, ಐದನೇ ವಾಕ್ಯ, ದ್ರವ್ಯಶೀಲದವರಾಗಿರಿ, ನಿಮಗಿರುವುಗಳಲ್ಲಿ ತೃಪ್ತರಾಗಿರಿ. ಇವೆಲ್ಲ ಜೀವನದ ಟಿಪ್ಸ್ಗಳು. ನಾವು ಸುಖಕರವಾಗಿ ಸಮಾಧಾನವಾಗಿ ಜೀವಿಸಬೇಕಾದರೆ ಫಸ್ಟ್ ನಮಗೆ ತೃಪ್ತಿ ಇರಬೇಕು. ಯಾವುದೇ ಇರಲಿ ಅದ್ರಲ್ಲಿ ತೃಪ್ತಿ ಇರಬೇಕು. ಕಂಪೇರ್ ಮಾಡಬಾರ್ದು. ಮತ್ತೊಬ್ಬರನ್ನು, ಮತ್ತೊಬ್ಬರು ಹಾಕುವ ಬಟ್ಟೆಗಳನ್ನು, ಮತ್ತೊಬ್ಬರ ಮನೆಗೆ ತಂದಿರುವ ವೆಹಿಕಲನ್ನು, ಮತ್ತೊಬ್ಬರ ಮನೆಗೆ ತಂದಿರುವಂಥ, ನಮ್ಮ ಪಕ್ಕದ ಮನೆಗೆ ತಂದಿರುವಂಥ ಆ ವಸ್ತುಗಳನ್ನು ಯಾವತ್ತೂ ನೀವು ಅದನ್ನು ಕಂಪೇರ್ ಮಾಡಬೇಡಿ. ಅದನ್ನು ಕಂಪೇರ್ ಮಾಡುವಾಗಲೇ ನಮಗೆ ಅತೃಪ್ತಿ ಆಗುವಂಥದ್ದು. ನಿಮಗೇನು ಬೇಕೋ ದೇವರು ಅದನ್ನು ಕೊಟ್ಟಿದ್ದಾನೆ, ಕೊಡ್ತಾ ಇದ್ದಾನೆ, ಇನ್ನೂ ಕೊಡ್ತಾನೆ.
ನಮ್ಮಲ್ಲಿ ನಮ್ಮಲ್ಲಿರುವಂಥ ಒಂದು ನಮಗಿರುವಂಥ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಸಮಸ್ಯೆ ಏನಪ್ಪ ಅಂದರೆ, ನಾವು ನಮಗಿರುವುದನ್ನು ನೋಡಲ್ಲ, ಮತ್ತೊಬ್ಬರಿಗೆ ಏನಿದೆ ಅದನ್ನು ನೋಡೋಕೆ ಹೋದ್ರೆ ನಮಗೆ ಅತೃಪ್ತಿ ಉಂಟಾಗ್ತದೆ, ಆಯ್ತಲ್ಲ. ಆದ್ದರಿಂದ ಹೇಳ್ತಾನೆ, ದ್ರವ್ಯಾಶೆ ಇಲ್ಲದವರಾಗಿರಿ, ನಿಮಗಿರುವುದರಲ್ಲಿ ತೃಪ್ತರಾಗಿರಿ. ಯೇಸು ಸ್ವಾಮಿ ಹೇಳಿದ ಮಾತು, ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆದು ಬಿಡುವುದಿಲ್ಲ. ಎಂಥ ಒಳ್ಳೆ ವಾಗ್ದಾನ ಈ ಮುಂಜಾನೆ ದೇವರು ಕೊಡ್ತಾ ಇದ್ದಾನೆ. ಆ ಪದವನ್ನು ದಯವಿಟ್ಟು ನಿಮ್ಮ ಹೃದಯದ ಹಲಿಗೆ ಮೇಲೆ ಬರೆದ್ರೆ ಚೆನ್ನಾಗಿರುತ್ತದೆ. ನಾನು ನಿಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ. ಯೇಸು ಸ್ವಾಮಿ ಸ್ವತಃವೇ ಹೇಳಿದಂಥ ಮಾತಲ್ಲ ಆದ ಎಂದು ದೇವರು ತಾನೇ ಹೇಳಿದ್ದಾನೆ ಎಂಬುದಾಗಿ ಹೇಳಿ ಪೌಲ ಹೇಳ್ತಾ ಇದ್ದಾನೆ. ಪ್ರಿಯ ವೀಕ್ಷಕರೇ, ಪ್ರಿಯ ಸಹೋದರನೇ, ಪ್ರಿಯ ತಾಯಿ, ನನ್ನ ಪ್ರಿಯ ಆತ್ಮೀಯನೇ, ಯೇಸು ಸ್ವಾಮಿಯ ಮಾತುಗಳು ಇವತ್ತು ನಿನ್ನನ್ನು ಉದ್ದೇಶಿಸಿ ಮಾತನಾಡ್ತಾರೆ. ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಮ್ಮ ಜೀವಿತದಲ್ಲಿ ಅನೇಕರು ನಮಗೆ ಕೈ ಕೊಟ್ಬಿಟ್ರು ಅಂತೀವಿ ನಾವು. ನಮ್ಮ ನೆನಪು ಇಟ್ಟುಕೊಳ್ಳಬೇಕಾದವರು ಅನೇಕರು ನಮ್ಮ ನೆನಪು ಇಟ್ಟುಕೊಳ್ತಾ ಇಲ್ಲ. ನಮ್ಮ ರಕ್ತ ಸಂಬಂಧಿಗಳು ಕೂಡ ನಮ್ಮನ್ನು ಮರೆತು ಬಿಟ್ರು. ನೆನಪಿಟ್ಟುಕೊಳ್ಬೇಕಾದರೂ ನೆನಪಿಟ್ಟುಕೊಳ್ಳದೆ ನಮ್ಮನ್ನು ಮರೆಯುವಾಗ ಈ ಮುಂಜಾನೆ ಒಂದು ಸಂದೇಶವಿದೆ, ಬೇಜಾರಾಗಬೇಡ. ಅವ್ರು ಫೋನ್ ಮಾಡಲಿಲ್ಲ, ಅವ್ರು ನಿನ್ನ ಹತ್ರ ಮಾತಾಡಿಸ್ಲಿಲ್ಲ, ಅಥವಾ ಅವರು ನಿಮ್ಮ ಮನೆಗೆ ಬರಲಿಲ್ಲ ಎಂಬುದಾಗಿ ಬೇಜಾರಾಗಬೇಡ. ಯೇಸು ಸ್ವಾಮಿ ಹೇಳ್ತಿದ್ದಾನೆ, ನಾನು ನಿಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ. ಸ್ತೋತ್ರ. ಎಲ್ಲರೂ ಕೈ ಬಿಟ್ಟರು, ಕೈ ಬಿಡದ ಒಬ್ಬ ದೇವರ ಕುರಿತಾಗಿ ನಾನು ನಿಮ್ಮ ಸಂಗಡ ಮಾತನಾಡ್ತಾ ಇದ್ದೇನೆ. ಈ ಸಂದೇಶವನ್ನು ಕೇಳುತ್ತಿರುವ ನನ್ನ ಸಹೋದರನೇ, ದಯವಿಟ್ಟು ಕಿವಿಯನ್ನು ಇಲ್ಲಿ ಕೊಡು, ನಿನ್ನ ಹೃದಯವನ್ನು ಯೇಸುವಿಗೆ ಕೊಡು. ಯೇಸು ಸ್ವಾಮಿ ಹೇಳ್ತಾನೆ, ನಾನು ನಿನ್ನ ಎಂದಿಗೂ ಕೈ ಬಿಡೋದಿಲ್ಲ. ಎಲ್ಲ ಕಡೆ ಫೇಲ್ ಆಯ್ತಾ? ಎಲ್ಲರೂ ನಿನ್ನನ್ನು ಮರ್ತೋದ್ರ? ಯಾರ ನೆನಪಿನಲ್ಲಿ ನೀನು ನೀನಿಲ್ಲವೇ? ಒಂದು ವಿಚಾರ ನೆನಪಲ್ಲಿಟ್ಟುಕೋ, ಯಾರು ಮರೆತರೂ ಕೈ ಬಿಡದ ದೇವರು ನಿನ್ನ ಸಂಗಡ ಇದ್ದಾರೆ, ಎಂದಿಗೂ ತೊರೆದು ಬಿಡುವುದಿಲ್ಲ ಅಥವಾ ಎಂದಿಗೂ ಮರೆಯುವುದಿಲ್ಲ ಎಂಬುದಾಗಿ ಅದರ ಅರ್ಥ. ಈಗ ನನ್ನ ಸಂದೇಶದ ಮುಖ್ಯ ಭಾಗಕ್ಕೆ ನಾನು ಬರ್ತಾ ಇದ್ದೇನೆ. ಆದುದರಿಂದ ಏನಂತ ಹೇಳಬೇಕು ನಾನು? ಕರ್ತನು ನನ್ನ ಸಹಾಯಕನು, ಮನುಷ್ಯನು ನನಗೆ ಏನು ಮಾಡಾನು ಎಂದು ಧೈರ್ಯದಿಂದ ನಾನು ಹೇಳ್ತೇನೆ. ಈ ಧೈರ್ಯ ನಮಗೆ ಎಲ್ಲಿಂದ ಬರಬೇಕು? ನಾವು ಮಾತಾಡೋದು, ನಾವು ಈ ದಿನಗಳಲ್ಲಿ ಕಲಿಯುತ್ತಿರುವ ವಿಷಯ ಧೈರ್ಯದ ವಿಷಯವಾಗಿ ಕಲಿತಾ ಇದ್ದೇವೆ.
ಯಾವುದರೆಲ್ಲ ಧೈರ್ಯ ಇರಬೇಕು? ಪ್ರಾರ್ಥಿಸುವ ವಿಚಾರದಲ್ಲಿ ನಮಗೆ ಧೈರ್ಯವಿರಬೇಕು. ಕೃಪಾಸನದ ಹತ್ರಕ್ಕೆ ಬರೋಕ್ಕೆ ನಮಗೆ ಧೈರ್ಯವಿರಬೇಕು. ಅಲ್ಲೊಬ್ಬನು ನಿನ್ನ ಪ್ರಾರ್ಥನೆಯನ್ನು ಕೇಳುವುದಕ್ಕಾಗಿ ಕಾಯ್ತಾ ಇದ್ದೇನೆ ಎಂಬುದಾಗಿ ನಾನು ನಿನ್ನೆ ಕೂಡ ನಿಮ್ಮ ಬಳಿಯಲ್ಲಿ ಮಾತನಾಡಿದೆ. ಎರಡು, ನಾವಿವತ್ತು ಕಲಿಯುವಂಥದ್ದು, ಇಲ್ಲಿ ಸರ್ವಶಕ್ತನಾಗಿರೋ ದೇವರು ನಿನ್ನ ಪಕ್ಕದಲ್ಲಿ ಕೂತುಕೊಂಡು, ಈಗೋ ನಾನು ಈ ಟಿ ವಿಯ ಮೂಲಕವಾಗಿ ನಿನ್ನ ಸಂಗಡ ಮಾತನಾಡುತ್ತಿದ್ದೇನಷ್ಟೇ, ಆದರೆ ನಿನ್ನ ಬಲಭಾಗದಲ್ಲಿ, ನಿನ್ನ ಪಕ್ಕದಲ್ಲಿ, ನಿನ್ನ ಸಂಗಡ ಅದೃಶ್ಯನಾಗಿರುವ ದೇವರು ನಿನ್ನ ಹೆಗಲ ಮೇಲೆ ಕೈ ಹಾಕಿಕೊಂಡು, ಒಬ್ಬ ಸ್ನೇಹಿತನು ಮತ್ತೊಬ್ಬ ಸ್ನೇಹಿತನ ಸಂಗಡ ಮಾತನಾಡುವ ಪ್ರಕಾರ, ಒಬ್ಬ ಸ್ನೇಹಿತನು ಇನ್ನೊಬ್ಬ ಸ್ನೇಹಿತನ ಸಂಗಡ ಅವನು ತನ್ನ ಸಂದೇಶಗಳನ್ನು ಹೇಳುವ ಪ್ರಕಾರ, ಆ ಫ್ರೆಂಡ್ಶಿಪ್ಪಲ್ಲಿ, ಆ ಸಂತೈಸುವಿಕೆಯಲ್ಲಿ ಸ್ವಾಮಿ ನಿನ್ನ ಸಂಗಡ ನಿನ್ನ ಹೆಗಲ ಮೇಲೆ ಕೈ ಹಾಕಿ ಹೇಳ್ತಿದ್ದಾನೆ, ಸಹೋದರನೇ ಸಹೋದರಿಯೇ, ನಾನು ನಿನ್ನನ್ನೆಂದಿಗೂ ಕೈ ಬಿಡುವುದಿಲ್ಲ, ತೊರೆದು ಬಿಡುವುದಿಲ್ಲ. ಆದುದರಿಂದ ನಿನಗೆ ಒಂದು ಹೇಳಕ್ಕೆ ಒಂದು ಧೈರ್ಯವಿರಬೇಕು. ಏನು ಗೊತ್ತಾ? ಕರ್ತನು ನನ್ನ ಸಹಾಯಕನು, ನಾನು ಭಯ ಪಡೇನು. ಇಲ್ಲಿ ನೋಡಿ, ಇವತ್ತು ನೀನು ಹಾದು ಹೋಗುತ್ತಿರೋ ವಿಷಯವನ್ನು ನೋಡಿ ಹೇಳಬೇಕು. ಇವತ್ತು ನೀನು ಅನುಭವಿಸುವ ರೋಗದಲ್ಲಿ ನಿಂತುಕೊಂಡು ನೀನು ಈ ರೀತಿಯಾಗಿ ಹೇಳಬೇಕು, ಕರ್ತನು ನನಗೆ ಸಹಾಯಕನು, ನಾನು ಭಯಪಡೇನು. Because ನನ್ನ ಸಂಗಡ ದೇವರು ಹೇಳಿದ್ದಾನೆ, ನಾನು ನಿನ್ನ ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆದು ಬಿಡುವುದಿಲ್ಲ. ಆದಿಕಾಂಡದಲ್ಲಿ ನಾವು ಓದುವಾಗ ಯೋಸೇಫನೆಂಬುವಂಥ ಒಬ್ಬ ವ್ಯಕ್ತಿ ಕುರಿತಾಗಿ ನಾವು ಕಲಿತೇವೆ. ಮಾಡದಿರುವ ತಪ್ಪಿಗೆ ಸೆರೆಮನೆಗೆ ಹೋದ ಅವನು, ಮಾಡದಿರುವ ತಪ್ಪಿಗೆ ಸೆರೆಮನೆಗೆ ಹೋದ. ಸುದೀರ್ಘ ವರ್ಷ ಸೆರೆಮನೆಯಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸುವಾಗ ಅವನ ಜತೆ ಕೈದಿಯಾಗಿರುವಂಥ ಪಾನದಾಯಕನಿಗೆ ಬಿಡುಗಡೆ ಆಗ್ತದೆ. ಯೋಸೇಫನು ಸುದೀರ್ಘ ಕಾಲ ಸೆರೆಮನೆಯಲ್ಲಿ ಇದ್ದು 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 ಬಿಡುಗಡೆ ಆಗೋದಿಲ್ಲ ಎಂಬುದಾಗಿ ನೆನೆಸ್ಕೊಂಡು ಅವನ ಹತ್ರ ಹೇಳ್ತಾನೆ, ನಿನ್ನಿಂದ ಹೋಗುವಾಗ ನನ್ನನ್ನು ನೆನಪು ಮಾಡಿಕೊಳ್ಬೇಕು ಮತ್ತು ನನ್ನ ಕುರಿತಾಗಿ ಅರಸನ ನೀನು ಹೇಳಬೇಕೆಂಬುದಾಗಿ ಅವನಿಗೆ ಕಿವಿ ಮಾತು ಹೇಳ್ತಾನೆ. ಆದರೆ ವಾಕ್ಯದಲ್ಲಿ ಓದ್ತೇವೆ, ಆದಾಗ್ಯೂ ಅವನು ಮರೆತೇ ಹೋದನು, ಅವನ ನೆನಪು ಅವನು ಇಟ್ಟುಕೊಳ್ಳಲೇ ಇಲ್ಲ. ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ನೆನಪು ಮಾಡಿಕೊಳ್ಳಬೇಕಾದವರು ನೆನಪು ಮಾಡಿಕೊಳ್ಳದೇ ಇರುವಾಗ, ನಮ್ಮನ್ನು ಆದರಿಸಬೇಕಾದವರು ಆದರಿಸದೇ ಇದ್ದಾಗ, ನಮ್ಮನ್ನು ನೋಡಿ ಓರೆಗಣ್ಣಿನಿಂದ ಆ ಕಡೆಗೆ ಹೋದಾಗ, ಈ ಮಾತನ್ನು ಹೇಳಲಿಕ್ಕೆ ನಿನಗೆ ಸಾಧ್ಯವೋ? ಕರ್ತನು ನನ್ನ ಸಂಗಡ ಇದ್ದಾನೆ, ನಾನು ಭಯಪಡೆನು ಎಂಬುದಾಗಿ ಹೇಳಲಿಕ್ಕೆ ಏನಿರಬೇಕು? ಧೈರ್ಯ ಬರಬೇಕು. ಹಾಗಿದ್ರೆ ನಮಗೆ ಧೈರ್ಯ ಬೇರಬೇಕಾಗಿ ಎರಡನೇ ಸಂಗತಿ ಯಾವುದು? ಕರ್ತನು ನನ್ನ ಸಂಗಡ ಇದ್ದಾನೆ ಎಂಬುದಾಗಿ ಇರಲಿ ಹೇಳಲಿಕ್ಕೆ ನಮಗೆ ಧೈರ್ಯ. ಆ ಸಿಚುವೇಶನ್ ಎಷ್ಟೇ ವರ್ಸ್ಟ್ ಆಗಿರಲಿ, ಎಷ್ಟೇ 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 ಕೆಟ್ಟದಾಗಿರಲಿ, ಸನ್ನಿವೇಶಗಳು ಎಷ್ಟೇ ಕೆಟ್ಟದಾಗಿರಲಿ, ಜನರೆಲ್ಲರೂ ಆಗಲ್ಲ ಅಂತಲೇ ಹೇಳಿ, ನಾನು ಹೇಳ್ತೇನೆ ಅದು ಅದು ಅಸಾಧ್ಯವಾದ ಮಾತು ಎಂಬುದಾಗಿ ಹೇಳಿ, ಬಟ್ ನೀನು ಅದನ್ನು ನೋಡಿ ಹೇಳಬೇಕು, ಕರ್ತನು ನನಗೆ ಸಹಾಯಕನು, ಈ ವಿಷಯದಲ್ಲಿ ನಾನು ಗೆದ್ದೇ ಗೆಲ್ತೇನೆ, ಖಂಡಿತವಾಗಲೂ ಇದರಲ್ಲಿ ನನಗೆ ಬಿಡುಗಡೆಯುಂಟು, ನಾನು ಗೆದ್ದೇ ಗೆಲ್ತೇನೆ ಎಂಬುದಾಗಿ ಹೇಳಲಿಕ್ಕೆ ಧೈರ್ಯ ನೀನು ಪಡ್ಕೊಳ್ಳೋದಾದರೆ ಸ್ವಾಮಿ ಹೇಳಿದ ಮಾತು ನೆರವೇರ್ತದೆ. ಅವನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ತೊರೆದು ಬಿಡುವುದಿಲ್ಲ. ಇನ್ನು ಎರಡನೇದಾಗಿ ಇಬ್ರಿಯ ಪತ್ರಿಕೆ ಮೂರನೇ ಅಧ್ಯಾಯಕ್ಕೆ ದಯವಿಟ್ಟು ನಿಮ್ಮ ಸತ್ಯವೇದವನ್ನು ತಿರುಗಿಸ್ರಿ. ನಮಗಿರಬೇಕಾಗಿರೋ ಧೈರ್ಯದ ವಿಚಾರವಾಗಿ ನಾನು ಹೇಳ್ತಾ ಇದ್ದೇನೆ. ಒಂದು, ಕೃಪಾಸನದ ಹತ್ತಿರ ಬರಲಿಕ್ಕೆ ನಮಗೆ ಧೈರ್ಯವಿರಬೇಕು. ಎರಡನೇದಾಗಿ ಕರ್ತನಿಗೆ ಸಹಾಯಕನು ನಾನು ಭಯಪಡೇನೆ ಎಂಬುದಾಗಿ ನಾವು ಹೇಳಲಿಕ್ಕೆ ನಮಗೆ ಧೈರ್ಯವಿರಬೇಕು. ಮೂರನೇದಾಗಿ ನಮಗೆ ಧೈರ್ಯ ಇರಬೇಕಾಗಿರೋ ಮೂರನೇ ವಿಷಯ ಮೂರನೇ ಅಧ್ಯಾಯದ ಆರನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಕ್ರಿಸ್ತನಾದರೋ ಮಗನಾಗಿ ದೇವರ ಮನೆಯ ಮೇಲೆ ಅಧಿಕಾರಿಯಾಗಿದ್ದಾನೆ. ನಾವು ನಮ್ಮ ಧೈರ್ಯವನ್ನು, ನಮ್ಮ ನಿರೀಕ್ಷೆಯಿಂದ ಉಂಟಾಗುವ ಉತ್ಸಾಹವನ್ನು ಕಡೆಯ ತನಕ ದೃಢವಾಗಿ ಇಟ್ಟುಕೊಳ್ಳಬೇಕು. ಇಟ್ಟುಕೊಂಡಿರೋದಾದರೆ ನಾವೇ ದೇವರ ಮನೆಯವರು. ಇಲ್ಲಿ ಈ ವಾಕ್ಯವನ್ನು ವಿಭಜಿಸಿ ವಿಭಜಿಸಿ ಕಲಿತರೆ ನಮಗೆ ಅರ್ಥವಾಗುವಂಥದ್ದು. ನಾನು ಅದರ ಸಾರಾಂಶ ಹೇಳ್ತೇನೆ. ನಮಗೆ ಧೈರ್ಯ ಕುರಿತಾಗಿ ಹೇಳಬೇಕಾದ್ರೆ ಅದರ ಆರನೇ ವಾಕ್ಯದ ಎರಡನೇ ಭಾಗ, ನಾವು ನಮ್ಮ ಧೈರ್ಯವನ್ನು ನಮ್ಮ ನಿರೀಕ್ಷೆಯಿಂದುಂಟಾಗುವ ಉತ್ಸಾಹವನ್ನು ಕಡೆಯ ತನಕ ದೃಢವಾಗಿಟ್ಟು. ಹಾಗಿದ್ರೆ ಯಾವ ವಿಚಾರದಲ್ಲಿ ಧೈರ್ಯವಿರಬೇಕು? ಕಡೆಯವರೆಗೂ, ಕ್ರಿಸ್ತನ ಬರೋಣದವರೆಗೂ ನಮ್ಮ ನಮ್ಮ ನಿರೀಕ್ಷೆಯ ವಿಚಾರದ ನಮಗೆ ಧೈರ್ಯವಿರಬೇಕು. ನಮ್ಮ ನಿರೀಕ್ಷೆ ಏನು? ಕ್ರೈಸ್ತರಾದ ನಮ್ಮ ನಿರೀಕ್ಷೆ ಏನು? ಕ್ರೈಸ್ತರಾದ ನಮ್ಮ ನಿರೀಕ್ಷೆ, ಈಗೋ ನಾನು ಬೇಗನೆ ಬರುತ್ತೇನೆ ಎಂಬುದಾಗಿ ಮಾತು ಕೊಟ್ಟಂಥ ಯೇಸು ಕ್ರಿಸ್ತನು ಬೇಗನೆ ಬರುತ್ತಾನೆ. ಆತನು ಸುಳ್ಳಾಡುವವನಲ್ಲ. ಆತನಿಗೆ ಬಾರದೇ ಇರಲಿಕ್ಕೆ ಅಲ್ಲಿ ಯಾವ ಸಮಸ್ಯೆಗಳು ಪರಲೋಕದಲ್ಲಿ ಸದ್ಯಕ್ಕಂತೂ ಯಾವುದೂ ಇಲ್ಲ. ಹಾಗಿದ್ರೆ ನಮಗೊಂದು ಧೈರ್ಯವಿರಬೇಕು, ನಮಗೊಂದು ನಮ್ಮ ನಮ್ಮ ನಿರೀಕ್ಷೆಯ ವಿಚಾರದಲ್ಲಿ ನಮಗೊಂದು ಧೈರ್ಯವಿರಬೇಕು. ಸನ್ನಿವೇಶಗಳು ನಮಗೆ ಹೇಳ್ತದೆ ಇದು ಆಗಲ್ಲ ಎಂಬುದಾಗಿ ಹೇಳುವಾಗ ಬಿಟ್ಟು ಹೋಗಬಾರ್ದಂತೆ ನಾನು ನಾನು ಹೇಳಿದ ಮಾತಿನ ತಾತ್ಪರ್ಯ ನಮಗೆ ಅನಿಸ್ಬಿಡ್ತದೆ. ಅಯ್ಯೋ, ಎಷ್ಟೋ ಪ್ರಸಂಗ ನಾವು ಕೇಳಿದ್ದೇವೆ, ಎಷ್ಟೋ ಸಾರಿ ನಾವು ಓದಿದ್ದೇವೆ, ಬರ್ತಾನೆ ಬರ್ತಾನೆ ಯೇಸು ಸ್ವಾಮಿ, ಇದು ಬಂದಿಲ್ಲ, ಇದೆಲ್ಲ ಸುಳ್ಳು ಅಂತೆಲ್ಲ ಸೈತಾನ್ ಕಿವಿಯಲ್ಲಿ ಊದ್ತಾನೆ. ಆದರೆ ನಿನ್ನ ನಿನ್ನ ಧೈರ್ಯ, ನಿನ್ನ ನಿರೀಕ್ಷೆಯ ವಿಚಾರದಲ್ಲಿರುವ ಧೈರ್ಯ, ನಮ್ಮ ನಿರೀಕ್ಷೆ ಇಷ್ಟೇ. ನಮ್ಮ ನಿರೀಕ್ಷೆ ಕರ್ತನಾಗಿರುವಂಥ ಯೇಸು ಕ್ರಿಸ್ತನು ಅತ್ಯಂತ ಬೇಗನೆ ಬರುತ್ತಾನೆ. ಆತನು ಬರುತ್ತೇನೆ ಎಂಬುದಾಗಿ ಬರುವುದಕ್ಕಿಂತ ಮುಂಚಿತವಾಗಿ ನೀವು ನನ್ನ ಬರೋಣವನ್ನು ಗ್ರಹಿಸಿಕೊಳ್ಳುವುದಕ್ಕಾಗಿರುವಂಥ ಸೂಚನೆಗಳನ್ನು ಸುವಾರ್ತೆಗಳಲ್ಲಿ ಓದ್ತೇವೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಓದ್ತೇವೆ. ಪ್ರಿಯ ದೇವರ ಮಕ್ಕಳೇ, ನೀವು ದಯವಿಟ್ಟು ನಿಮಗೆ ಸಮಯವಿದ್ದಾಗ ದಯವಿಟ್ಟು ಆ ಅಧ್ಯಾಯವನ್ನು ತೆಗೆದು ಓದ್ರಿ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿರುವಂಥ ಎಲ್ಲ ಸೂಚನೆಗಳು, ಎಲ್ಲ ಸೂಚನೆಗಳು ನೆರವೇರಲ್ಪಟ್ಟಿದೆ. ನಿಮ್ಮ ನಿಮ್ಮ ನಿರೀಕ್ಷೆ ವಿಚಾರದಲ್ಲಿ ಒಂದು ಧೈರ್ಯವಿರಲಿ, ಬಿಟ್ಟು ಕೊಡಬೇಡ್ರಿ. ಯೇಸು ಕ್ರಿಸ್ತನ ಬರೋಣ ಅತ್ಯಂತ ಸಮೀಪವಾಗಿದೆ. ಕಾಲಗಳು ಹೆಚ್ಚಿಗೆ ಇಲ್ಲ, ಟೈಮ್ ಹೆಚ್ಚಿಗೆ ಇಲ್ಲ, ಇನ್ನು ಸುದೀರ್ಘವಾಗಲ್ಲ. ನಾವು ನಿರೀಕ್ಷೆ ಇಟ್ಟಿರುವ ಕಾಲಕ್ಕಿಂತ ಈಗ ನಾವು ಎಷ್ಟೋ ಹತ್ತಿರದಲ್ಲಿ ಬಂದುಬಿಟ್ಟಿದೆ. ಅದು ಈ ದಿನಮಾನಗಳಲ್ಲೇ ಯೋಬನು ಹೇಳುವ ಹಾಗೆ, ನಾನು ಕಿವಿಯಿಂದ ಕೇಳಿದ್ದೇನೆ, ಈಗ ಕಣ್ಣಾರೆ ನೋಡ್ತೇನೆ ಎಂಬುದಾಗಿ ಹೇಳುವ ಹಾಗೆ, ಬಹುಶಃ ಯೇಸು ಕ್ರಿಸ್ತನ ಬರೋಣವನ್ನು ಕಣ್ಣಾರೆ ನೋಡುವಂಥ ಒಂದು ಜನರೇಷನಲ್ಲಿ, ಒಂದು ತಲೆಮಾರಲ್ಲಿದ್ದೇವೆ, ಮರೆಯಬೇಡ್ರಿ. ಹೆಚ್ಚಿಗೆ ಕಾಲಗಳು ತಾಮಸವಿಲ್ಲ, ಆತನು ಬಂದೇ ಬರುತ್ತಾನೆ. ನಿರೀಕ್ಷೆ ವಿಚಾರದಲ್ಲಿ ಧೈರ್ಯ ಬರಬೇಕು. ಪೇತ್ರನ ಪತ್ರಿಕೆಯಲ್ಲಿ ಓದುವಾಗ ಕೆಲವರು ಆ ಅಂದುಕೊಳ್ಳುವಾಗ ಆತನು ಬರುತ್ತಾನೆ ಬರುತ್ತಾನೆ ಬರುತ್ತಾನೆ, ಬರುವುದಿಲ್ಲ, ತಡ ಮಾಡುತ್ತಾನೆ ಎಂಬುದಾಗಿ ನೀವು ಕಳವಳಗೊಳ್ಳದಿರಲಿ, ಆತನು ಬಂದೇ ಬರುತ್ತಾನೆ. ಎಸ್, ಆತನು ಬರಲಿಕ್ಕಿರುವಂಥ ಎಲ್ಲ ಸೂಚನೆಗಳು ಪ್ರಪಂಚದಲ್ಲಿ ನೆರವೇರಲ್ಪಟ್ಟಿದೆ. ವಿಜ್ಞಾನವು, ಟೆಕ್ನಾಲಜಿಗಳು ಅಥವಾ ತಂತ್ರಜ್ಞಾನವೆಲ್ಲ ಯೇಸು ಕ್ರಿಸ್ತನ ಮುಂದೆ ತಲೆಬಾಗಿದೆ. ಇನ್ನು ಉಳಿದಿರುವಂಥದ್ದು ಆತನ ಬರೋಣ ಮಾತ್ರ. ಈ ದಿನಗಳಲ್ಲಿ, ಕಡೆಯ ದಿನದಲ್ಲಿ, in the in the in the last stage we are, ನಾವು ಕಡೆಯ ದಿನಗಳಲ್ಲಿ ಬಂದು ಜೀವ ನಾವು ಜೀವಿಸ್ತಾ ಇದ್ದೇವೆ. ಆಗಾಗ ಆಗಾಗ ಟೆಲಿವಿಷನ್ಗಳಲ್ಲಿ ಬರುವಂಥ ನ್ಯೂಸ್ಗಳು, ವಾರ್ತೆಗಳು ನಮಗೆ ಬೆಚ್ಚಿ ಬೀಳಿಸುವಂಥದ್ದಾಗಿದೆ. ಪ್ರಪಂಚವಾಗಿ ಏನೋ ಆಗ್ತಾ ಇದೆ, ಸ ಏನೋ ನಡೀತಾ ಇದೆ, ಏನೋ ಹೌದು. ಲೂಕನ ಬರೆದ ಸುವಾರ್ತೆಯಲ್ಲಿ ಓದ್ತೇವೆ, ಜನರೆಲ್ಲರೂ ದಿಗ್ಭ್ರಾಂತಿ ಆಗುವರು, ಪ್ರಪಂಚಕ್ಕೆ ಏನೋ ಸಂಭವಿಸಿತು. ಇದನ್ನು ನೋಡುವಾಗ ದೇವರ ಮಕ್ಕಳು ತಿಳ್ಕೊಳ್ಬೇಕು, ಯೇಸು ಕ್ರಿಸ್ತನ ಬರೋಣ ಸಮೀಪವಾಯಿತು. ಪ್ರಿಯ ದೇವರ ಮಕ್ಕಳೇ, ಅದು ಈ ತಲೆಮಾರಿನಲ್ಲಿ ಈ ದಿನಗಳಲ್ಲಿ ನಡೆಯುವುದರಿಂದ ನಾನು ಹೇಳ್ತೇನೆ, ನಿಮ್ಮ ನಿರೀಕ್ಷೆಯ ವಿಚಾರದಲ್ಲಿ ನಿಮಗೊಂದು ಧೈರ್ಯವಿರಬೇಕು ಯೇಸು ಕ್ರಿಸ್ತನ ಬರೋಣ ವಿಚಾರದಲ್ಲಿ. ಪ್ರಿಯ ದೇವರ ಮಕ್ಕಳೇ, ನಾವು ಈ ದಿನಗಳಲ್ಲಿ ಕಲಿತಿರುವಂಥ ವಿಚಾರ ಧೈರ್ಯದ ವಿಚಾರವಾಗಿ ನಾನು ನಿಮ್ಮ ಬಳಿಯಲ್ಲಿ ಮಾತನಾಡ್ತಾ ಇದ್ದೇನೆ. ಒಂದು, ಕೃಪಾಸನದ ಹತ್ತಿರಕ್ಕೆ ಬರಬೇಕು, ನಮಗೆ ಧೈರ್ಯವಿರಬೇಕು. ಯಾವಾಗಲೂ ನೀವು ಕೃಪಾಸನದ ಹತ್ರ ಬರ್ಬೋದು. ಎರಡು, ಕರ್ತನು ನನಗೆ ಸಹಾಯಕನು, ನಾನು ಭಯಪಡೆನು ಎಂಬುದಾಗಿ ಹೇಳಲಿಕ್ಕೆ ನಮಗೊಂದು ಧೈರ್ಯವಿರಬೇಕು. ನಾವೆಲ್ಲ ಈ ವಾಕ್ಯಗಳೆಲ್ಲ ನಾವು ಇಬ್ರಿಯ ಪತ್ರಿಕೆ ಒಳಗಿಂದನೇ ತೆಗೆದಂಥ ವಾಕ್ಯಗಳು. ಮೂರು, ನಮ್ಮ ನಿರೀಕ್ಷೆಯ ವಿಚಾರದಲ್ಲಿ ನಮಗೊಂದು ಧೈರ್ಯವಿರಬೇಕು. ನಿರೀಕ್ಷೆಯ ವಿಚಾರದಲ್ಲಿ ನಮಗೊಂದು ಧೈರ್ಯವಿರಬೇಕು. ಇನ್ನು ಆ ಧೈರ್ಯದ ವಿಚಾರವಾಗಿ ಹೋಗುವ ಸತ್ಯವೇದವನ್ನು ಕಲಿಯುವಾಗ ಇಬ್ರಿಯ ಪತ್ರಿಕೆ ಬಿಟ್ಟು ಹೊರಗಡೆ ಬಂದರೆ ಸಾಕಷ್ಟು ವಿಚಾರಗಳನ್ನು ನಮಗೆ ಧೈರ್ಯವಿರಬೇಕೆಂಬುದಾಗಿ ಲೀಸ್ಟನ್ನು ನಾವು ಓದ್ತೇವೆ. ಆದರೆ ನಾನು ಇಲ್ಲಿ ನನ್ನ ಸಂದೇಶವನ್ನು ಮುಗಿಸ್ತಾ ಇದ್ದೇನೆ. ಪ್ರಿಯ ಮಕ್ಕಳೇ, ಧೈರ್ಯದಿಂದ ಇರೋಣ. ಕರ್ತನ ಬರೋಣ ಸಮೀಪವಾಗಿದೆ. ಆದ್ದರಿಂದ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತುಕೊಳ್ಳಿರಿ. ಕಣ್ಣುಗಳನ್ನು ಮುಚ್ಕೊಳ್ಳೋಣ, ಪ್ರಾರ್ಥನೆಗಾಗಿ ತಲೆಗಳನ್ನು ಬಾಗೋಣ. ಪ್ರೀತಿಯುಳ್ಳ ಯೇಸುವೇ, ಪ್ರಿಯ ಸಹೋದರನಿಗಾಗಿ, ಸಹೋದರಿಗಾಗಿ, ಮನೆಗಾಗಿ, ಕುಟುಂಬಕ್ಕಾಗಿ, ಮಗಳಿಗಾಗಿ, ಆ ಪ್ರಿಯ ಮಗನಿಗಾಗಿ, ಆ ತಂದೆಯವರಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ಕರ್ತನೆ.
ಈ ದಿನಗಳಲ್ಲಿ ಧೈರ್ಯ ನಮಗಿರಬೇಕೆಂಬುದಾಗಿ ವಿಚಾರದಲ್ಲಿ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾರಲ್ಲ, ನಮಗಿರುವ ಧೈರ್ಯದಲ್ಲಿ ನಾವು ಕರ್ತನೆ ನಿರೀಕ್ಷೆ ಉಳ್ಳವರಾಗಿ ನಮ್ಮ ಕರ್ತನೆ ಸ್ವಾಮಿ ಹಾಲೆಲೂಯ ಕರ್ತನೆ ನಿನ್ನ ಬರೋಣದ ವಿಚಾರದಲ್ಲಿ ಕರ್ತನೆ ಸ್ವಾಮಿ ನಾವು ಆ ಆ ನಿರೀಕ್ಷೆಯಲ್ಲಿ ದೃಢಚಿತ್ತರಾಗಿ ಹೋಗುವುದಕ್ಕೆ ಸಹಾಯ ಮಾಡಿರಿ. ಅನೇಕರು ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಹೋಗುತ್ತಿರುವಂಥ ಈ ದಿವಸಗಳಲ್ಲಿ, ಅನೇಕರ ಪ್ರೀತಿ ತಣ್ಣಗಾಗುತ್ತಿರುವಂಥ ಈ ದಿವಸಗಳಲ್ಲಿ, ಅನೇಕರು ನಿನ್ನನ್ನು ಬಿಟ್ಟು ಹಿಂತಿರುಗಿ ಹೋಗುತ್ತಿರುವಂಥ ದಿವಸಗಳಲ್ಲಿ ಈ ಕುಟುಂಬವು, ಈ ಸಹೋದರನು ನಿನ್ನಲ್ಲಿಟ್ಟಿರುವಂಥ ನಂಬಿಕೆಯಲ್ಲಿ ನೀನು ಬರೋಣದವರೆಗೂ, ನಿನ್ನ ಬರೋಣ ಸಂಭವಿಸುವ ದಿನದವರೆಗೂ ದೃಢಚಿತ್ತನಾಗಿ ನಿಲ್ಲುವುದಕ್ಕೆ ನೀನು ಸಹಾಯ ಮಾಡಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಕಷ್ಟಗಳಲ್ಲಿ, ಹಿಂಸೆಗಳಲ್ಲಿ, ನಿಂದೆಗಳಲ್ಲಿ, ಅವಮಾನಗಳಲ್ಲಿ ಹೋಗುವಂಥ ಈ ಕುಟುಂಬ, ಈ ವ್ಯಕ್ತಿ, ಈ ಸಹೋದರನು, ಈ ಸಹೋದರಿಯು ದೇವರೇ ನಿನ್ನ ಮಾತುಗಳನ್ನು ಯಾವಾಗಲೂ ನೆನಪಿನಲ್ಲಿದ್ದುಕೊಂಡು ಕರ್ತನು ನನಗೆ ಸಹಾಯಕನೆಂಬುದಾಗಿ ಹೇಳುವುದಕ್ಕಿರುವ ಧೈರ್ಯ ನೀನು ಕೊಡಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಆಶೀರ್ವದಿಸು ತಂದೆ, ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಪ್ರಿಯ ವೀಕ್ಷಕರೇ, ಈ ದಿನದ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ದೇವರು ಅನುಗ್ರಹಿಸಲೆಂಬುದಾಗಿ ಹಾರೈಸ್ತೇನೆ. ನಿಮಗೆ ಏಳಿಗೆ ಉಂಟಾಗಲಿ, ಸಫಲ ಉಂಟಾಗಲಿ, ನಿಮಗೆ ಉನ್ನತಿ ಉಂಟಾಗುವಾಗ ದಯವಿಟ್ಟು ನೀವು ನಮಗೂ ಕೂಡ ಪತ್ರದ ಮೂಲಕವಾಗಿ ಅಥವಾ ಫೋನಿನ ಮೂಲಕವಾಗಿ ತಿಳಿಸುವುದಾದರೆ ನಾವು ಕೂಡ ನಿಮ್ಮ ಸಂತೋಷದಲ್ಲಿ ಭಾಗಿಯಾಗ್ತೇವೆ. God bless you. Thank you.